Hi friends, welcome to my channel. Friends, ಇವತ್ತು ನಾವು ಪ್ಲೈನ್ ಕ್ಲಿಪ್ಸ್ನ ಹಾಕ್ಕೊಂಡು ಹಾಕ್ಕೊಂಡು ಬೋರ್ ಆಗ್ತಾಯಿದೆ ಅಂತಂದರೆ ನಾವು ಆರಾಮಾಗಿ ಈ ಥರ ಫ್ಯಾಷನ್ನಾಗಿ ಮತ್ತು ಯಾವಾಗಾದರೂ ಗ್ರ್ಯಾಂಡಾಗಿ ಲುಕ್ ಬೇಕು ಅಂತಂದರೆ ಮನೆಯಲ್ಲಿರುವಂಥ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಎಂಡ್ವರೆಗೂ ನೋಡಿ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಗಾಜಿನ ಬಳೆ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ಇದನ್ನು ಎಲ್ಲಾದರೂ ಇಕ್ಕಬೇಕು ಅಂದ್ರೇ ಟೆನ್ಷನ್ ಆಗ್ತಾ ಇರುತ್ತೆ, ಕೆಳಗಡೆ ಬಿದ್ದರೆ ಒಡೆದೋಗ್ತಾ ಇರುತ್ತಲ್ವ. ಹಾಗಿದ್ದಾಗ ಈ ಥರ ಒಂದು ಮನೇಲಿ ರಬ್ಬರ್ ಬ್ಯಾಂಡ್ ಅಂತೂ ಎಲ್ಲರ ಮನೆಯಲ್ಲೂ ಸಾಮಾನ್ಯ ಇದ್ದೇ ಇರುತ್ತೆ. ನೋಡಿ, ಈ ಥರ ರಬ್ಬರ್ ಬ್ಯಾಂಡನ್ನ ಉಲ್ಟಾ ಮಾಡಿಕೊಂಡು ನೋಡಿ, ಬಳೆಗಳ್ನ ಇದರೊಳಗಡೆ ಇಟ್ಕೊಂಡು ಈ ಥರ ಟರ್ನ್ ಮಾಡ್ಕೋಬೇಕು. ಈ ಥರ ಟರ್ನ್ ಮಾಡ್ಕೊಳೋದ್ರಿಂದ ಬಳೆಗಳು ಈ ಥರ ರಬ್ಬರ್ ಒಳಗಡೆ ಹೇರ್ ಬ್ಯಾಂಡ್ ಒಳಗಡೆ ಇಡೋದ್ರಿಂದ ಬಳೆ ಒಡೆದೋಗಲ್ಲ. ನಾವೆಷ್ಟೇ ಕೆಳಗಡೆ ಈ ಥರ ಜೋರಾಗಿ ಹಾಕಿದ್ರೂ ಕೆಳಗಡೆ ಗಾಜಿನ ಬಳೆ ಒಡೆದೋಗೋ ಚಾನ್ಸ್ ಇರಲ್ಲ. ಎಲ್ಲ ನಾವು ಹೋಗಬೇಕು ಅಂದರೂ ಆರಾಮಾಗಿ ನಾವು ತೊಗೊಂಡೋಗ್ಬೋದು. ಸೇಫ್ಟಿ ಪಿನ್ಸ್ ಅಂತೂ ನಾವು ಸಾಮಾನ್ಯ ಯಾವೆಲ್ಲರೂ ಯೂಸ್ ಮಾಡ್ತೀವಿ. ನೋಡಿ, ಎಲ್ಲ ಈ ಥರ ಒಂದೇ ಕಡೆ ಇಕ್ಕೋದ್ರಿಂದ ಸಿಕ್ಕಾಗಿ ಮತ್ತು ಟೈಮ್ಗೆ ನಮ್ಗೆ ಸಿಕ್ಕೋದೇ ಇಲ್ಲ. ಬೇಕು ಅಂದಾಗ ನಾವೆಲ್ಲ ಎಲ್ಲಿ ಎತ್ತಿಕ್ಕಿರ್ತೀವಿ ಅಂತ ಮರ್ತೇ ಹೋಗಿರ್ತೀವಿ. ಆ ಥರ ಇದ್ದಾಗ ನೋಡಿ, ಒಂದೇ ಒಂದು ಬಳೆ, ನಮ್ಮ ಮೆಟಲ್ ಬಳೆ ಆಗಲಿ ಇಲ್ಲಾಂದರೆ ಗಾಜಿಂದ ಬಿಟ್ಟು ನೀವು ಯಾವ ಬಳೆ ಆದರೂ ಗೋಟ್ ಬಳೆ ಯಾವುದಾದ್ರೂ ತೊಗೋಬೋದು. ನೋಡಿ, ತೊಗೊಂಡು ಎಲ್ಲ ಪಿನ್ಸ್ನು ನಾನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕಿ ಇಡೋದ್ರಿಂದ ನಮ್ಗೆ ಟೈಮ್ಗೆ ಆರಾಮಾಗಿ ಸಿಕ್ಕುತ್ತೆ. ನಾವು ಹುಡುಕ್ಬೇಕು ಅನ್ನೋದಿರಲ್ಲ. ಒಂದಿಲ್ಲಾದರೂ ಒಂದು ಕಂಬಿಗೆ ತಗ್ಲಾಕ್ಬಿಟ್ರೆ ಸಾಕು ಫ್ರೆಂಡ್ಸ್, ಆರಾಮಾಗಿ ನಾವು ಪಿನ್ಗಳನ್ನ ಒಂದೇ ಹತ್ರ ಇಟ್ಕೋಬೋದು. ಟೈಮ್ಗೆ ಬೇಗ ಸಿಗುತ್ತೆ. ಖಂಡಿತ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ನೋಡಿ, ಈ ಥರ ಎಲ್ಲ ಪಿನ್ಸ್ನು ನಾನು ಬಳೆಗೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಕಂಬಿಗೆ ತಗ್ಲಾಕ್ಕೊಂಡ್ರೆ ಕಬೋರ್ಡಲ್ಲಿ ಆಗಲಿ ಇಲ್ಲ ಒಂದು ಪರ್ಸಲ್ಲಿ ಹಾಕಿಟ್ಕೊಂಡ್ರು ನಮ್ಗೆ ಬೇಗನೆ ನಮಗೆ ಟೈಮ್ಗೆ ಸಿಕ್ಕುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಟಿಕ್ ಟಿಕ್ ಕ್ಲಿಪ್ಸ್ ಅಂತೂ ನಾವೆಲ್ಲರೂ ಯೂಸ್ ಮಾಡ್ತೀವಿ. ಇವಾಗ ಮಕ್ಕಳಿಗೆ, ದೊಡ್ಡವರು ಎಲ್ಲರೂ ಯೂಸ್ ಮಾಡ್ತೀವಲ್ವಾ. ಎಲ್ಲರೂ ಸಾಮಾನ್ಯವಾಗಿ ಈ ಥರ ಬ್ಲ್ಯಾಕೇ ಯೂಸ್ ಮಾಡ್ತೀವಿ. ಯಾವಾಗೂ ಒಂದೇ ಥರ ಹಾಕ್ಕೊಂಡು ಹಾಕ್ಕೊಂಡು ಬೇಜಾರಾಗಿದ್ದರೆ ಇದನ್ನು ಯಾವ ರೀತಿ ನಾವು ಸ್ವಲ್ಪ ಡೆಕೋರೇಟ್ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕೆ ನಾನು ಮನೆಯಲ್ಲಿರುವಂಥ ಬೀಡ್ಸ್ ಈ ಥರ ಇತ್ತು, ಸ್ಯಾರಿ ಕುಚ್ಚಿಗೆ ಹಾಕ್ಕೊಳೋಂಥ ಬೀಡ್ಸು. ನಾನು ಅದನ್ನು ಕೆಲವೊಂದು ಎತ್ಕೊಂಡು ನಾನು ಅದರಲ್ಲಿ ಡೆಕೋರೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಫ್ಯಾಬ್ರಿಕ್ ಗ್ಲೂನ ಸ್ವಲ್ಪ ಕೆಳಗಡೆ ಭಾಗಕ್ಕೆ ಸ್ವಲ್ಪ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಕುಂದಣಿಸ್ಬೇಕಾದ್ರೂ ತೊಗೋಬೋದು ನಿಮ್ಮ ಮನೇಲಿ, ನಿಮ್ಗೆ ಯಾವುದಿದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಸ್ಟಿಕ್ಕರ್ಸಿಂದನೂ ನಾವು ಡೆಕೋರೇಟ್ ಮಾಡ್ಕೋಬೋದು. ನೋಡಿ, ಈ ಥರ ಬೀಡ್ಸ್ನ ನಾನು ಇಲ್ಲಿ ಗಮ್ ಹಾಕ್ಕೊಂಡು ಅಂಟಿಸ್ಕೊತಾ ಇದ್ದೀನಿ. ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ, ಗ್ರ್ಯಾಂಡಾಗೂ ಇರುತ್ತೆ ಫ್ರೆಂಡ್ಸ್. ನೋಡೋಕ್ಕೆ ಮ್ಯಾಚಿಂಗ್ ಮ್ಯಾಚಿಂಗ್ ಬೇಕಾದ್ರೂ ಹಾಕ್ಕೋಬೋದು. ಗೋಲ್ಡ್ ಹಾಕ್ಕೊಳ್ಳೋದ್ರಿಂದ ಎಲ್ಲ ಅದಕ್ಕೂ ಮ್ಯಾಚ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಾನು ಎರಡಕ್ಕೂ ಹಾಕಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಕೆಲವೊಂದು ನಾನು ಯೂಸ್ ಮಾಡಿ ಇನ್ನೂ ಕೆಲವೊಂದು ಡೆಕೋರೇಟ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಬೇರೆ ಥರ ಕುಂದನ್ನು ನೋಡಿ, ಈ ಥರ ನಾನು ಜುಮ್ಕಾ ಹಾಕೋಕ್ಕೆ ಅಂತ ತಂದಿದ್ದಿದ್ದು. ನೋಡಿ, ಇನ್ನೊಂದು ಕ್ಲಿಪ್ಗೇನು ಸೇಮ್ ಇದೇ ಮೆಥಡ್ ನಾನು ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ಹಾಕ್ಕೊಂಡು ಅದನ್ನು ಆ ಡಿಸೈನ್ ಇರೋವಂಥ ಬಾಲ್ನ ಅಲ್ಲಿ ಅಂಟಿಸ್ಕೊತಾ ಇದ್ದೀನಿ. ನಿಮ್ಗೆ ಯಾವುದು ಇಷ್ಟನೋ ಅದು ಅಂಟಿಸ್ಕೋಬೋದು. ಇಲ್ಲ ನಿಮ್ಮ ಹತ್ರ ಸ್ಟೋನ್ಸ್ ಇದ್ದರೆ ಅದನ್ನು ಬೇಕಾದ್ರೂ ಸ್ಟಿಕ್ಕರ್ಸ್, ಸಣ್ಣ ಸಣ್ಣ ಸ್ಟಿಕ್ಕರ್ಸ್ ಬರುತ್ತಲ್ಲ, ಅದರಿಂದನೂ ಡೆಕೋರೇಟ್ ಮಾಡ್ಕೋಬೋದು. ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವಾಗಾದರೂ ಮಕ್ಳಿಗೆ ಹಾಕೋಕ್ಕೆ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿ, ನಾನು 3 ಪೇರ್ ಇದೇ ರೀತಿ ನಾನು ಮಾಡಿಟ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ, 2 ಜೊತೆ ನಾನು ಮಾಡಿದ್ದೀನಿ ಆಲ್ರೆಡಿ. ಇನ್ನೂ ಒಂದು ಜೊತೆನೂ ನಾನು ಸ್ಟಿಕ್ಕರ್ಸಿಂದ ಡೆಕೋರೇಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಮನೆಯಲ್ಲಿ ಸಾಮಾನ್ಯ ನಾವು ಸ್ಟಿಕ್ಕರ್ಸ್ ಎಲ್ಲ ಯೂಸ್ ಮಾಡ್ತೀವಲ್ವ, ಸ್ಟೋನ್ ಇರೋವಂಥ ಸ್ಟಿಕ್ಕರ್ಸ್ನ ತೊಗೊಳ್ಳಿ, ಚೆನ್ನಾಗಿ ಶೈನಿಂಗಾಗಿ ಕಾಣ್ತಾ ಇರುತ್ತೆ. ಪ್ಲೈನ್ಗಿಂತ ಸ್ಟೋನ್ ಇರೋ ಸ್ಟಿಕ್ಕರ್ಸ್ ನೋಡಿ, ಕಲರ್ ಕಲರ್ ನಾವು ಯಾವ ಡ್ರೆಸ್ ಮ್ಯಾಚಿಂಗ್ ಮಕ್ಳಿಗೆ ಹಾಕ್ತೀವೋ ಆ ಡ್ರೆಸ್ ಮ್ಯಾಚಿಂಗ್ ಸ್ಟಿಕ್ಕರ್ ಅಂಟಿಸಿದ್ರೆ ಸಾಕು, ಮ್ಯಾಚಿಂಗು ಕ್ಲಿಪ್ಸು ರೆಡಿಯಾಗೋಗುತ್ತೆ. ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ ಫ್ರೆಂಡ್ಸ್. ನೋಡ್ಬೋದು, ನಾನು ಇಲ್ಲಿ ಬ್ಲೂ ಕಲರ್ ಅಂಟಿಸಿದ್ದೀನಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು. ನಾನು ಇಲ್ಲಿ 3 ಜೊತೆನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. 3 ಜೊತೆನೂ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ ಒಂದು ಒಳ್ಳೆ ಲುಕ್ ಕೊಡ್ತಾ ಇದೆ ಫ್ರೆಂಡ್ಸ್. ಖಂಡಿತ ವಿಡಿಯೋ ಇಷ್ಟ ಆದರೆ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ. ಈಗ ನೆಕ್ಸ್ಟು ಈ ಥರ ಸಾಮಾನ್ಯ ಕ್ಲಿಪ್ಸ್ನೆಲ್ಲ ನಾವು ಪ್ಲೈನಾಗಿ ಹಾಕ್ಕೊತಾ ಇರ್ತೀವಲ್ವ, ಇದನ್ನು ಸಮೇತ ನಾವು ಬನಾನಾ ಕ್ಲಿಪ್ಪೇ ಆಗಲಿ ಮತ್ತು ಬೇರೆ ಯಾವುದಾದ್ರೂ ಓಕೆ, ಪ್ರತಿಯೊಂದು ಕ್ಲಿಪ್ಗೂ ನಾವು ಡೆಕೋರೇಟ್ ಮಾಡ್ಕೋಬೋದು. ಯಾವಾಗ ಒಂದೇ ಥರ ಹಾಕ್ಕೊಂಡು ಹಾಕ್ಕೊಂಡು ಬೋರಾಗಿದ್ದರೆ ನಾವು ಈ ಥರ ನೋಡಿ, ಫಸ್ಟು ಈ ಕ್ಲಿಪ್ಪಿಗೆ ನಾನು ಡೆಕೋರೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೇಮ್ ಅವಾಗೆ ಕ್ಲಿಪ್ಗೆ ಯಾವ ಕುಂದನ್ ಹಾಕಿದ್ನೋ ಸೇಮ್ ಅದೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎರಡು ಕಡೆಯೂ ಸ್ವಲ್ಪ ಗ್ಲೋ ಹಚ್ಕೊತಾ ಇದ್ದೀನಿ. ಹಚ್ಕೊಂಡು ನಮ್ಗೆ ಯಾವ್ದು ನಮ್ಗೆ ಇಷ್ಟ ಆದರೆ ಆ ಡಿಸೈನ್ ನಾವು ಮಾಡ್ಕೋಬೋದು. ಈ ಥರ ನಾವು ಲೆವೆಲ್ಲಾಗಿ ನಾನು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ನಾನು ಅಂಟಿಸ್ಕೊಂಡು ಹೋಗ್ತಾಯಿದ್ದೀನಿ. ಇದು ಒಂದು ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಒಂದು ರೆಡಿ ಆಗಿದೆ ನೋಡಿ. ಇನ್ನೂ ಒಂದು ಬನಾನಾ ಕ್ಲಿಪ್ಸ್ಗೂ ನಾನು ಈ ಥರ ರೌಂಡಾಗಿರೋ ಅಂಥ ಸ್ಟಿಕ್ಕರ್ಸ್ನ ಅಂಟಿಸ್ಕೊಂಡಿದ್ದೀನಿ. ಈ ಥರ ನಾವು ಮನೆಯಲ್ಲೇ ಸಣ್ಣ ಪುಟ್ಟ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ನಾವು ಡೆಕೋರೇಟ್ ಮಾಡ್ಕೋಬೋದು. ದುಬಾರಿಯಾಗಿ ಅಂಗಡಿಯಿಂದ ತಂದು ನಾವು ತೊಗೊಳೋ ಬದಲು ಮನೆಯಲ್ಲೇ ಈ ಥರ ನೀಟಾಗಿ ನಾವು ಡೆಕೋರೇಟ್ ಮಾಡ್ಕೋಬೋದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ನೀವು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಅಲ್ವಾ. ನೆಕ್ಸ್ಟು ನೋಡಿ, ಇವಾಗ ಮಳೆಗಾಲ ಅಂತೂ ಬಂತು, ಛತ್ರಿ ಎಲ್ಲರೂ ಯೂಸ್ ಮಾಡ್ತಾ ಇರ್ತೀವಿ. ಛತ್ರಿ ಯೂಸ್ ಮಾಡೋವಾಗ ಯೂಸ್ ಮಾಡಿ ನಾವು ನೋಡಿ ಈ ಥರ ರೌಂಡು ಎಲೆಸ್ಟಿಕ್ ಒಂದು ಕೊಟ್ಟಿರ್ತಾರಲ್ವ ವೆಲ್ಕ್ರೋ, ಆ ವೆಲ್ಕ್ರೋ ಓಪನ್ ಆಗಿಬಿಟ್ಟಿರುತ್ತೆ, ಅದು ಹಾಕೋಕ್ಕೆ ಆಗಲ್ಲ ನೋಡಿ. ಸುತ್ತಿಟ್ರೂ ಓಪನ್ ಆಗ್ತಾ ಇರುತ್ತೆ. ಆ ಥರ ಇದ್ದಾಗ ಮಕ್ಳ ಕೈಗೆಲ್ಲ ಸಿಕ್ಕಿದಾಗ ಕಿತ್ತಾಕ್ತಾ ಇರ್ತಾರೆ ಅಂತ ಚಿಂತೆ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಆರಾಮಾಗಿ ಈ ಥರ ಫಸ್ಟು ರೌಂಡಾಗಿ ಸುತ್ಕೊತಾ ಇದ್ದೀನಿ ನಾನು, ಟೈಟಾಗಿ ಈ ಥರ ಸುತ್ತಕೊಂಡು ನೋಡಿ ಅಲ್ಲಿ ವೆಲ್ಕ್ರೋ ಇಲ್ಲ ಕಿತ್ತೋಗಿದೆ.
ಪದೇ ಪದೇ ಯೂಸ್ ಮಾಡ್ತಾ ಇರ್ತೀವಲ್ಲ, ಒಂದು ಚಿಕ್ಕ ಮಕ್ಕಳದು ಒಂದು ಬಳೆ ಇದ್ದರೆ ಸಾಕು, ಸಣ್ಣ ಮಕ್ಕಳದು ಆ ಬಳೆನ ಈ ಥರ ಹಾಕ್ಕೊಂಬಿಟ್ರೆ ಸೆಂಟ್ರಿಗೆ ನೋಡಿ ಛತ್ರಿ ಬಿಟ್ಕೊಳೋದೇ ಇಲ್ಲ, ಓಪನ್ನೇ ಆಗಲ್ಲ, ಆರಾಮಾಗಿ ಕ್ಯಾರಿ ಮಾಡ್ಬೋದು. ಮತ್ತು ಬಿಚ್ಚೋಗುತ್ತೆ ಅಂತ ಭಯನೂ ಟೆನ್ಷನ್ನು ಇರೋದಿಲ್ಲ. ಬೇಕು ಅಂದಾಗ ಈ ಥರ ತೆಕ್ಕೋಬೋದು, ಬೇಕು ಅಂದಾಗ ಹಾಕ್ಕೋಬೋದು ಫ್ರೆಂಡ್ಸ್, ಆರಾಮಾಗಿ, ಯಾವುದೇ ಟೆನ್ಷನ್ ಇಲ್ಲ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.